ಎಲ್ಲರೂ ಒಂದೇ ಕಡೆ ಇದ್ದರೆ ಟೈಮ್ ಆಗೋಗುತ್ತೆ, ಸರಿಯಾಗಲ್ಲ ಅಂದ್ಬಿಟ್ಟು ನಮ್ಮ ಮನೆಯವರು ನನ್ನ ಮಕ್ಳಿಗೆ ಆಟ ಆಡಿಸ್ಕೊತೀನಿ, ನೀವೆಲ್ಲ ಹೋಗಿ ಶಾಪಿಂಗ್ ಮಾಡೋಂಗಿದ್ರೆ ಮಾಡಿರಿ, ಆಟ ಆಡೋಂಗಿದ್ರೆ ಆಟಾಡಿ ಅಂತ ಕಳಿಸಿದ್ರು. ನನ್ನ ಮಕ್ಕಳು ಇರೋ ಬರೋ ಎಲ್ಲ ಗೇಮ್ನು ಆಡಿ ಮುಗಿಸ್ಬಿಟ್ಟಿದ್ದಾರೆ.
ಜೋರಾಗಾಡ.
ನೋಡಿ, ನಾನು ಈ ಟ್ರ್ಯಾಂಪ್ಲಿನ್ ಆಟ ಆಡ್ಸೋದು ಬೇಡ ಅಂತ ಹೇಳಿದ್ದೀನಿ, ಆಟ ಆಡಿಬಿಡ್ರಿ ಅಂತ ಹೇಳಿದ್ದೀನಿ. ಬಟ್ ಆದರೂ ಆಟ ಆಡಿದ್ದಾಳೆ. ಅವ್ರ ಅಪ್ಪಂಗೆ ನೈಸ್ ಮಾಡಿ ಕರ್ಕೊಂಡು ಹೋಗಿದ್ದಾಳೆ ಅವಳು ಆಟ ಆಡ್ಸೋಕೆ.
ನಾನು ಅಬ್ಸರ್ವ್ ಮಾಡಿಲ್ಲ ಬೈಕ್. ಈಗ ನೆಕ್ಸ್ಟ್ ಇದಕ್ಕೆ ಹೋಗೋಣ. ನನಗೆ ಫುಲ್ಲು ಭಯ ಆಗ್ತಿದೆ. ಅಮ್ಮ, ನಿನಗೆ ಎಕ್ಸೈಟ್ಮೆಂಟಾ? ಫಸ್ಟ್ ಟೈಮ್ ಆಡ್ತಿರೋದು. ಅತ್ತೆ, ನೀನ್?
ಏನು ಜೋಶಲ್ಲಿ ಹೋಗಿ ಕೂತ್ಕೊಂಡ್ವಿ ಗೊತ್ತಾ? ವೀಡಿಯೋ ಫೋಟೋಗೆಲ್ಲ ಹಾಯ್ ಮಾಡಿಕೊಂಡು ಬಾಯ್ ಮಾಡ್ಕೊಂಡು ಹೋಗಿ ಜೋಶಾಗಿ ಕೂತ್ವಿ. ಕೂತಿದ್ದೊಂದು ಎರಡೇ ನಿಮಿಷ ಸಖತ್ತು ಭಯ ಆಗೋಯ್ತು ನನಗಂತೂ. ಆದರೂ ಒಂಥರ ಚೇಂಜ್ ಇತ್ತು, ಚೆನ್ನಾಗಿತ್ತು. ಬಟ್ ಸೇಫ್ಟಿ ಇಲ್ಲ. ತುಂಬ ಭಯ ಇದ್ದರೆ ಯಾವುದೇ ಕಾರಣಕ್ಕೂ ಹೋಗಬೇಡ್ರಿ. ಇಷ್ಟಪಟ್ಟು ಆಡೋಗಿದ್ರೆ ಆಡೋಕ್ಕೆ ಹೋಗಿ, ಅಷ್ಟು ಬಿಟ್ಟರೆ ಭಯ ಭಯದಲ್ಲಿ ಹೋಗಬೇಡಿ. ನಾನು, ಅಮ್ಮ, ಚಿನ್ಮಯ್ ಒಟ್ಟಿಗೆ ಕೂತಿದ್ವಿ. ನಮ್ಮ ಚಿಂಟು ಅವ್ರ ಫ್ರೆಂಡ್ಸ್ ಜೊತೆ ಕೂತಿದ್ಲು. ನಾನು ಲಾಸ್ಟಲ್ಲಿ ಕೂಗಾಡ್ಬಿಟ್ಟೆ, ನಿಲ್ಸೋ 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 ಅಂತ. ಅಷ್ಟು ಭಯ ಆಯಿತು. ನಮ್ಮ ಮಮ್ಮಿ ಬಿದ್ದು ಬಿದ್ದು ನಗ್ತಾಯಿದ್ರು ಅಲ್ಲೇ. ನಂಗೆ ಆಗ್ತಾನೆ ಇರಲಿಲ್ಲ, ಭಯ ಆಗ್ಬಿಡ್ತು. ಲಾಸ್ಟಲ್ಲಿ ಬಿದ್ದೇ ಬಿಟ್ಟೆ ಅನ್ನೋ ಅಷ್ಟು ಫೀಲ್ ಆಗ್ತಾಯಿತ್ತು ನನಗೆ. ಅಷ್ಟು ಸ್ಪೀಡಾಗಿ ಆಡಿಸ್ಬಿಟ್ರು. ನಾನು ಇದಕ್ಕೆ ಬರಲ್ಲ ಅಂತಲೇ ಹೇಳಿದೆ. ಬಟ್ ಆದರೆ ನಮ್ಮಮ್ಮ, ನನ್ನ ತಮ್ಮ, ನನ್ನ ತಂಗಿ ಬಾ ಬಾ ಅಂತ ಇದು ಮಾಡಿದ್ರು. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ನಮ್ಮ ಮನೆಯವ್ರು ಕೂಡ ಆಡಬೇಡ, ಇದು ಭಯ ಆಗುತ್ತೆ, ತಲೆ ಸುತ್ತು ಬರುತ್ತೆ, ಮತ್ತು ನಿಲ್ಲಿಸು ಅಂದರೂ ನಿಲ್ಲಿಸಲ್ಲ ಅವರು, ಬೇಡ ಅಂತ ಹೇಳಿಬಿಟ್ಟೆ ಹೋಗಿದ್ರು. ಬಟ್ ನಾನು ನೋಡೋಣ ಅಂತ ಅಂದ್ಕೊಂಡೆ. ಆದರೂ ಭಯ ಭಯದಲ್ಲೇ ಹೋಗಿ ಕೂತ್ಕೊಂಡೆ. ಬಟ್ ಅದು ಸ್ಟಾರ್ಟಿಂಗಲ್ಲಿ ಏನೂ ಅನ್ನಿಸ್ಲಿಲ್ಲ. ತುಂಬ ಹೈಯಲ್ಲಿ ಹೋದಾಗ ತುಂಬಾ ಭಯ ಆಯಿತು. ಬಟ್ ಅಲ್ಲಿ ಏನೂ ಸೇಫ್ಟಿ ಅಂದರೆ ಏನು ಅಂದರೆ ಏನೂ ಇಲ್ಲ, ಸೇಫ್ಟಿ ಇಲ್ಲ. ನಾವು ಗ್ರಿಪ್ಪಾಗಿ ಕೂತಿದ್ರಷ್ಟೇ, ನಾವು ಒಂಚೂರು ಲೂಸ್ ಬಿಟ್ವಿ ಅಂದರೆ ನಿಜವಾಗ್ಲೂ ದಬಾಕೊಂತೀವಿ, ಆಗಲ್ಲ ಅದು. ಫುಲ್ಲು ಹೈಗೆ ಹೋದಾಗಂತೂ ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ. ಕಣ್ಣು ಮುಚ್ಚಿದವಳು ಬಿಟ್ಟೇ ಇಲ್ಲ ನಾನು. ಎಲ್ಲಿ ಬಿದ್ದುಬಿಡ್ತೀವೋ ಅನ್ನೋಷ್ಟು ಭಯ ಆಯಿತು. ಲಾಸ್ಟಿಗೂ ಆಗಲಿಲ್ಲ. ಇಲ್ಲಿ ಆಡೋಣ ಅಂತ ಟಿಕೆಟ್ ತೊಗೊಳಕ್ಕೆ ನಿಂತಿದ್ವಿ. ಅಲ್ಲಿ ಅದ್ರ ಮುಂಚೆ ಒಬ್ರು ಆಡ್ತಾಯಿದ್ರು. ಅಲ್ಲಿ ಒಬ್ಬರೇ ತುಂಬ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆಡ್ತಾಯಿದ್ರು.
ಚಿಂಟು, ಚಿನ್ಮಯ್, ವಾಣಿ.
Shetty, waiting for you.
ಕೈ ಮುಕ್ಕೊಂಡು ಹೋಗ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಟ ಪ್ರಾರಂಭವಾಗಲಿದೆ.
ಪ್ಯಾಕೇಜ್ ಬರಬಾರ್ದು.
ಓ, ಅತ್ತೆ ಅಳಿಯ ಒಂದೇ ಕಡೆ ಕೂರಲಿದ್ದಾರೆ.
ಶುರು ಮಾಡಿ ಹಾಕೋಣ.
ಅಲ್ಲಿ ಲಾಸ್ಟ್ ಅಲ್ಲಿ
ಇಂದು ಶನಿವಾರ, ಮೈಯಲ್ಲಿ ಫುಲ್ಲು ಜೋಶಿದೆ, ನಾಳೆ.
ಕಾಣಿಸ್ತಾ?
ನಾನಂತೂ ಹೋಗಲಿಲ್ಲ. ನನಗದು ಕೊಲಂಬಸ್ ಆಡಿ ಬಸ್ಟ್ ಔಟ್ ಆಗಿದೆ. ಇದಾಡ್ಬಿಟ್ಟಿದ್ದಿದ್ರೆ ಇನ್ನೂ ನಿಜವಾಗ್ಲೂ ನಾನು ಅಲ್ಲೇನೂ ಶಾಪಿಂಗು ಮಾಡ್ತಿರ್ಲಿಲ್ಲ, ಏನೂ ನೋಡ್ತಾನೂ ಇರಲಿಲ್ಲ. ನಾನಾದರೂ ಬೆಟರು ಒಂದಾಟನಾದ್ರು ಆಡಿದ್ದೀನಿ. ನಮ್ಮ ಅತ್ತೆ ಅಂತೂ ಒಂದೂ ಆಟ ಆಡಿಲ್ಲ. ನಾನೇ ಭಯನೇ, ನನಗಿಂತ ದೊಡ್ಡ ಭಯ ನಮ್ಮ ಅತ್ತೆಗೆ.
ಸ್ಟೇಜ್ ಮೇಲಿಂದ ಹತ್ಕೊಂಡೋಗಿ ಈ ಕಡೆ ಬರ್ತಾರೆ ತಡಿ. ಚಿಂಟು ಸಣ್ಣ ಮೆಂಟ್ಲು, ಲಕ್ಷ್ಮಿ ದೊಡ್ಡ ಮೆಂಟ್ಲು.
I don't know what to say this. ಇದೇನು ಅಂತ ನನಗೆ ಹೇಳೋಕ್ಕೆ ಗೊತ್ತಿಲ್ಲ. ಬಟ್ ಇದನ್ನು ರೀಲ್ಸ್ ಮಾಡ್ತಾರೆ ಗೊತ್ತಾ, ರಿಂಗ್ ಲೈಟಲ್ಲಿ ಮೊಬೈಲ್ ಇಟ್ಕೊಂಡು, ಸೊ ಆ ಥರ ಇದು ರೊಟೇಟ್ ಆಗ್ತಾ ಇರುತ್ತೆ. ಅದನ್ನು ನಾನು ಮಾಡ್ತೀನಿ ಮಮ್ಮಿ ಅಂತ ಅವಳು ಇಷ್ಟಪಟ್ಟು ಹೋದ್ಲು. ನಿಂಗೆ ಯಾವ ಸಾಂಗ್ ಬೇಕು ಅಂದರೆ, ನನಗೆ ಅಕ್ಕ ಡ್ಯಾನ್ಸ್ ಮಾಡಿದ ಸಾಂಗ್ ಬೇಕು ಅಂದ್ಲು. ಅಂದರೆ ಅವ್ರ ಅಕ್ಕ ಆ್ಯನಿವಲ್ ಡೇಲಿ ಕುರ್ಚಿನ ಮರ್ತಪೆಟ್ಟಿ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ಲು. ಅವಳಿಗೆ ಆ ಸಾಂಗ್ ತುಂಬ ಇಷ್ಟ. ಅದನ್ನು ನಾನು ಮಾಡ್ತೀನಿ ಮಮ್ಮಿ ಅಂದ್ಲು. ಸೊ ಅವಳು ಮೇಲೆ ಹತ್ತಿ ಮಾಡ್ತಾಯಿದ್ರೆ ನನ್ನ ಮಗಳು ಬ್ಯಾಕ್ಗ್ರೌಂಡಲ್ಲಿ ಹೇಳ್ಕೊಡ್ತಾಯಿದ್ಲು. ಸೊ ಅದನ್ನು ಆಡಿ ಖುಷಿಪಟ್ಲು. ನನ್ನ ದೊಡ್ಡ ಮಗಳು ಆಡಲ್ಲ ಅಂದ್ಲು, ಇವಳು ಇಷ್ಟಪಟ್ಟು ಆಡ್ತೀನಿ ಅಂದ್ಲು. ಇವಳೆಲ್ಲನೂ ಟ್ರೈ ಮಾಡೋಕ್ಕೆ ಇಷ್ಟಪಡ್ತಾಳೆ, ಆದರೂ ಪರವಾಗಿಲ್ಲ, ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಇಷ್ಟಪಡ್ತಾಳೆ. ಸೊ ನಮಗೂ ಇಷ್ಟ ಆಯಿತು ಇದನ್ನು ಮಾಡಿಸ್ಬೇಕು ಅಂತ. ಸೊ ಹಾಗಾಗಿ ಇದೆಲ್ಲ 50 ರುಪೀಸ್ ಏನೋ ಚಾರ್ಜ್ ಮಾಡಿದ್ರು ಇದನ್ನು. ಇದನ್ನು ಮಾಡಿದ್ಲು. ಸಾಂಗ್ನ ಹಾಕಂಗಿಲ್ಲ, ಕಾಪಿರೈಟ್ ಬರುತ್ತೆ.
ಅಲ್ಲೂ ಆ್ಯನ್ಯುವಲ್ ಡೇಗೆ ಮಾಡಿರೋ ಡ್ಯಾನ್ಸಸ್ನೆಲ್ಲ ಅಲ್ಲಿ ಪರ್ಫಾರ್ಮ್ ಮಾಡಿಸ್ತಾ ಇರ್ತಾರೆ. ಡೈಲಿ ಒಂದೊಂದು ಸ್ಕೂಲಿಂದ ಕರ್ಕೊಬಂದು. ಅಲ್ಲೂ ಸಾಂಗ್ ಬರ್ತಾಯಿದೆ, ಇಲ್ಲೂ ಸಾಂಗ್ ಹಾಕಿದ್ದೀವಿ, ಎಲ್ಲ ಸಾಂಗು ಮಿಕ್ಸ್ ಆಗುತ್ತೆ. ಸೊ ಸಾಂಗ್ನ ಜಾಸ್ತಿ ಹಾಕೋಗಿಲ್ಲ, ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಹಾಕಿಲ್ಲ. ಇದರಲ್ಲಿ ನಮಗೆ ರೀಲ್ಸ್ ಮಾಡಬೇಕು ಅಂತ ಲಾಸ್ಟಿಗೆ ಅನ್ನಿಸ್ತು. ಆಮೇಲೆ ನೆನಪಾಯಿತು ನನಗೆ, ಆ ಕ್ಷಣ ನೆನಪಾಗಲಿಲ್ಲ. ಫಸ್ಟು ಶಾಪಿಂಗ್ ಮಾಡಿ ಬೇರೆ ಆಟಗಳನ್ನ ಮುಗಿಸ್ಕೊಬಿಡೋಣ ಅನ್ನೋಷ್ಟು ಇದು ಯೋಚನೆ ಇತ್ತು, ಟೈಮ್ ಆಗಿರಲಿಲ್ಲ. ಸೊ ಅದಕ್ಕೆ ನಾನು ಇದನ್ನ ಅವಳೊಬ್ಳಿಗೆ ಮಾಡಿಸ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ಮನೆಗೆ ಬಂದು ನೆನಪಾಯಿತು, ನಾವು ಒಂದು ರೀಲ್ಸ್ ಮಾಡ್ಕೋಬೋದಿತ್ತಲ್ವಾ ಅಂತ ಆವಾಗ ಯೋಚನೆ ಬಂತು ನನಗೆ.
ಬಿಡೆ ಬಿಡೆ ಗಾನು. ಗುಡಿಯೊಂದು ನಾನು ಕರಿತೀನಿ ಅವಳಿಗೊಂದು.
ಅದೇನೋ ತಗೊಂಡಾಗ ಗೆದ್ಬಿಟ್ಟವನು.
ರಾಮು ಚಿನ್ಮಯ್ ನೋಡು, ನಿಮ್ಮ ಅಕ್ಕಂಗೆ ಏರ್ಬಿಟ್ಟು ತೋರ್ಸು.
ಚಿನ್ಮಯ್ ಏರ್ ಬ್ಯಾಂಡ್ ವಿನ್ ಆಗಿದ್ದಾನೆ. ಗಾನವಿ ಅಂಡ್ ಅದ್ವೈತ 10, 25.
ತಡಿ, ಒಂದ್ ನಿಮಿಷ ತಡಿ. 12, ಅಲ್ಲಿ ಮೂರಿದೆ ಬಾಲು, ಮೂರಿದೆ ರೀ ಅಲ್ಲಿ.
8.
ಓ ಇಸ್ಕೊಳ್ರಿ. ಹಾ ಇಟ್ಕೋ ಕೈಯಲ್ಲಿ.
ವೆರಿ ಗುಡ್.
ಅಮ್ಮ ಇವ್ರ್ ಮಾಡಿ.
ಈ ಕಡೆ ಬರ್ರಿ.
ಇಲ್ಲಿದೆ ಟಿವಿ 36. ಅಷ್ಟ್ ಬೀಳಲ್ಲ ಆಡ್ರಿ, ನೀ ಅಷ್ಟ್ಕೋರಿ. ಆ ಟೆಡ್ಡಿ ಬೇರ್ ಗೆಲ್ರಿ. ಅಷ್ಟ್ ಬೀಳಲ್ಲ ಅಲ್ಲಿ. ಬೆನ್ ಕೆರ್ಕೊಳ್ಳೋದು ಸೋಪಿನ ಡಬ್ಬನ ಏನೋ ಬರುತ್ತೆ.
ಅಲ್ಲ,
ಆಡ್ರಿ ಆಡ್ರಿ. ಅವ್ರನ್ ಕ್ಯಾಪ್
ಅವ್ರನ್ನ ಹಿಡ್ದಿದ್ದೀನಮ್ಮ, ಈಗ ಅಲ್ಲಿ ಬಿಡೋದ್ ನೋಡ್ಬೇಕು ತಾನೆ. ತಗೋ ಮಾಡ್ಕೊ ನೀನೆ.
ಮಾಡ್ ಮಾಡು. ನೆಕ್ಸ್ಟ್ ನಾನು.
6.
ಏ ಬಿಡ್ರಿ, ಆಮೇಲೆ ನೋಡಂತೆ. ನಾನೇ ಹಿಂಗ್ ಆಡ್ಲಿಲ್ಲ, ನನ್ ಕಿತ್ಕೊಂಡ್ಬಿಟ್ರು.
6, 8, 8.
ಏ ಗಾನೋ ಗುಡಿಯ ಸಿಕ್ಸು ಸಿಕ್ಸಿಗೋಯ್ತು.
8, 8, 14, 14,
ಆಡ್ರಿ ನೀನು. ಏ ಆಡ ಮಾರಾಯ, ಏಣಿಸ್ಕೊಂಡ್ ಕೊಡು ಅಂತ.
14, 14, 6, 20.
ಇಲ್ಲಿ ನಿನಗ್ ಬೆಂಕ್ ಮೋಸ ಮಾಡ್ತಾರೆ. ವಿಡಿಯೋದಲ್ಲಿ ನೋಡು.
ಈ ಕಡೆ ಬಾ ಗಾನವಿ, ಸೈಡ್ ಬಾ.
20 ಎಲ್ಲಿ ಕಾಣಿಸ್ತಾನೆ ನಾನು ಹೇಳಿಲ್ಲ ಸೋಪಿನ ಡಬ್ಬ ಅಂತ.
ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಎಣಿಸ್ಕೊತಾರೆ, ಯಾವ್ದು ಹಾಕಿದ್ರೆ ಯಾವ್ದಕ್ ಬರುತ್ತೆ ಅಂತ.
20. ಅದು ಬಟ್ಟೆ ಕ್ಲಿಪ್ಪು ನಿಂಗೆ.
ಎಣಿಸ್ಕೊಂಡ್ ಹಾಕ್ತಾರೆ.
ನಾನು ಹೇಳಿಲ್ವಾ
22. ಅಯ್ಯೋ,
ನಾನ್ ಕರೆಕ್ಟ್
ಹೋದ್ ಸರಿ ನನಗ್ ಬಂದಿದ್ ಬಟ್ಟೆ ಕ್ಲಿಪ್ಪು.
ಬೌಲ್.
ಈ ಕಡೆ ಬಾ ಗಾನವಿ, ಆ ಕಡೆ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರಮ್ಮ.
ಬರೀ ಅವ್ರ ಅದು.
ಆ ಕಡೆ ಹೋಗ್ಬಿಡು, ಆ ಕಡೆ ಹೋಗ್ರಿ ಅಮ್ಮ. ಅವ್ರಿಬ್ರು ನಂಗ್ ಕಳ್ಸಿ, ಹಂಗ್ ಕಳ್ಸಿ, ಫ್ರೀ ಆಗಿ ಬಿಡು, ಫ್ರೀ ಆಗಿ ಆಡು.
10.
Amrutha 10 10 14.
14,
14, 19, 19, 19, 23, 23,
15, ಏಯ್ ಸಾರಿ,
Finally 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 Amrutha
23,
25,
25.
goes to 25.
25, 25.
ಓ, ತಲೆ ಬಚ್ಕೊಳ್ಳಿ, ಪೌಡರ್ ಹಾಕೊಳ್ಳಿ.
ಇಬ್ರು ಚೆನ್ನಾಗ್ ಗೆಸ್ ಮಾಡ್ಕೊಂಡ್ರಿ ನೀವು. ನೀನ್ ಅವ್ರ ಗೆಸ್ ಮಾಡ್ದೆ, ಅವ್ರು ನಿನ್ ಗೆಸ್ ಮಾಡಿದ್ರು.
ಅಂಡರ್ಸ್ಟ್ಯಾಂಡ್ ನನಗೂ ಅವ್ರಿಗೂ.
ಅಕ್ಕ ಒಂದ್ ಬಾಚಣಿಗೆ ಕೊಡಕ್ಕ ಕೆರ್ಕೊಳಕ್ ಅವಳಿಗೆ.
ನನ್ಗೆ
ನನ್ ಮಕ್ಳು ನಮ್ಮಿಬ್ರು ಮಕ್ಳು.
ಯಾರ್ಯಾರು ಏನೇನ್ ಗೆದ್ದಿದಾರ ತೋರ್ಸೇಮ. ಹಾ, ನಿಮ್ದೇ ಪರವಾಗಿಲ್ಲ, ನಿಮ್ದು ಕರೆಕ್ಟ್ ಇದೆ.
ನಿಮ್ಮಿಬ್ರು ಮಕ್ಳದು ನಿಮ್ದು ಲಾಸ್ಟ್ ಇಲ್ಲ.
ತಲೆ ಬಚ್ಕೊಳ್ಳಿ, ಪೌಡ್ರ್ ಹಾಕೊಳ್ಳಿ.
ಹಾ, ಮಕ್ಳೇನ್ ಗೆದ್ರು? ಇವ್ರು ನಿಮ್ ಮನೆಯವರು ಚಿನ್ಮಯ್, ಚಿನ್ಮಯ್ ಗಿಫ್ಟ್.
ನಮ್ ಮನೆಯವ್ರು ಗೆದ್ದಿದ್ದು, ನಮ್ ಮನೆಯವ್ರಿಗೆ.
ಆಕ್ಚುಲಿ ನಿಮ್ ಮನೆಯವ್ರದೇ ವರ್ತ್ ಇರೋದು, ನಿಮ್ದು ಮತ್ತೆ ಚಿನ್ಮಯ್ದು ಸ್ವಲ್ಪ ವರ್ತ್ ಇದೆ.
ಇಲ್ಲಿ ನನ್ ತಮ್ಮ ಗೆದ್ದಿದ್ದು, ಅವ್ರ ಅಮ್ಮ ಅವ್ರ ಅಕ್ಕನಿಗೋಸ್ಕರ. ಅಮ್ಮ ಅಮ್ಮ
ಪುನಃ ಆಡ್ತಿದಾರ?
ಕಟ್ ಮಾಡ, ಆಫ್ ಮಾಡು. ನಮ್ಮ ಮನೆಯವ್ರಿಗೆ ಹುಚ್ಚಿಡ್ದು ಬಿಟ್ಟಿದೆ, ಹುಚ್ಚಿಡ್ದು ಬಿಟ್ಟೈತೆ ಅವ್ರಿಗೆ ಆಡೋದು.
ಓ, ಇಬ್ರಿಗೂ ಒಂದೊಂದು ಆಡಿಸ್ತಾರ.
ಏ ಅಲ್ಲಿ ಗುಡಿಯೊಂದು ಎಣಿಸ್ಕೊಳೆ.
ಕಮಾನ್ ಗಾನವಿ, ಕರೆಕ್ಟಾಗಿ ಸಿಕ್ಸಿಗ್ ಬಿಡು.
ಮತ್ತೆ ಅವರೇ ಎಣಿಸ್ತಾರೆ ಬಿಡೋದು.
ಹಾ, ವೆರಿ ಗುಡ್, ಚೆನ್ನಾಗ್ ಬಿಟ್ಟೆ. ಪಕ್ಕಕ್ ಬಿಟ್ಟಿದ್ಯಾ?
ಏಯ್ ಆಡು ಆಡು.
ಓ, ಸ್ಟ್ರಕ್ ಮೂರು.
ಇಬ್ರದ್ದು ಬರ್ತಿದ್ಯಾ?
6 3 9,
ಚಿನ್ಮಯ್ ಒಂಚೂರು ಹಿಂದೆ ಬಾ ಮಗ,
10, 10,
ಗುಡಿಯ ಕಾಣ್ಸಲ್ಲ. ಹಾ,
ಇವೆಲ್ಲ ತುಂಬ್ಕೊಳಕ್ ಒಂದ್ ಕವರ್ ತರ್ಬೇಕಿತ್ತು. ಚಿಂಟು ಎಲ್ಲಿ?
16, 16, 16 ಎಲ್ಲಿದೆ?
ಚಿಂಟು
ಅಲ್ಲಿದೆ. ಓ ಗಾನ ಕಾಫಿ ಸೋಸೋದು.
ಗುಡಿಯೊಂದು
ಕಾಫಿ ಟೀ ಸೋಸ್ಕೊಳ್ಳಿ.
ಅದು ವೈಪರ್ ಗಾನದ್ದು, ಗುಡಿಯೊಂದು ವೈಪರ್
ಗನಿಂಗ್ ತೋರ್ಸು. ಕಂಗ್ರಾಚುಲೇಷನ್, 50 ರೂಪಾಯಿಗೆ ಒಂದ್ ಕಾಫಿ ಸೋಸೋದ್ ತಗೊಂಡಿದ್ಯಾ.
ವೈಪರ್.
ವಾ ಅಮ್ಮ,
ಓ, ನಿಮ್ ಮನೆ ಮಂದಿ
ಮಾಮ ಅವಳ್ದು ಅವಳು ತೆಗಿತೀನಿ
ಎಲ್ಲ ಗೃಹೋಪಯೋಗಿ ವಸ್ತುಗಳನ್ನೇ ಗೆದ್ದಿದ್ದೀರಾ.
ಏಯ್ ಥೂ, ಇವಳು ಬಾಚಕ್ ಸರಿ ಇದೆ.
ನಾನ್ ಕರೆಕ್ಟ್.
ಮಾಮ ನಿನ್ ಮಗ ಗೆದ್ದಿರೋದು, ಅವರ ಮಮ್ಮಿ ಅವ್ರ ಅಕ್ಕನಿಗೆ. ಅಯ್ಯೋ ಓ ನೀವೆಲ್ಲ ಆಡಾಡ್ಕೊಡ್ರಿ, ನಾನು ತುಂಬ್ಕೊಂಡ್ ಬರ್ತೀನಿ.
ನಮ್ಮ ಅಣ್ಣ
ಹಾ ಶುರುಕರ್. ಗುಡಿಯ ಆಟ ಮಾಡಂಗಿಲ್ಲ ಅಂತ ಹೇಳಿರೋದು.
ಏನದು?